ಅವೇ ನಮ್ಮ ಪ್ರತಿಮಾ ಅಂತ ಹೇಳಿದ್ನಲ್ಲ ಸರ್, ಅವಳು ಮದುವೆ ಮಾಡಿಬಿಟ್ಟಿದ್ದಾರೆ.
ಹಾ ಹಾ ಹಾ. ಹಾ.
ನಾನು ಕೇಸ್ ಕೊಡಕ್ಕೆ ಹೋಗಿದ್ದೆ.
ಹಾ.
ಆಮೇಲೆ ಅವ್ರು ಇದ್ಕೊಂಡು ಆ ಹುಡುಗಿ ಬರ್ಬೇಕಪ್ಪ, ಆ ಹುಡುಗಿ ಬಂದ್ಮೇಲೆ ಇದು ಡಿಸಿಷನ್ ಮಾಡೋಣ, ಮಾತಾಡೋಣ ಅಂತಂದ್ರು.
ಹ್ಮ್. ಹ್ಮ್. ಹ್ಮ್.
ಮೇ ಬಿ ಅವ್ರು ಮಾತಾಡೋ ರೀತಿ ಇಲ್ಲ ಸರ್ ಅವರು.
ಹ್ಮ್.
ಅದಕ್ಕೆ ಹುಡುಗ ಯಾವ ಊರು, ಮದುವೆ ಆಗಿರೋದು ಅಂತೆಲ್ಲ ನಂಗೆಲ್ಲ ಗೊತ್ತಾಯ್ತು. ಹುಡುಗ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಇದೆ.
ಹ್ಮ್.
ಒಂದ್ಸರಿ ಹುಡುಗನ್ ಕಾಂಟ್ಯಾಕ್ಟ್ ಮಾಡಿ, ಈ ತರ ಎಲ್ಲ ಆಗಿತ್ತು, ಮುಂದೆ ನಿನ್ ಲೈಫ್ ಹಂಗ ಆಗೋದ್ ಬೇಡ, ಸರಿನಾ?
ಹ್ಮ್. ಹ್ಮ್.
ಇನ್ಮೇಲಾದ್ರೂ ಅವಳಿಗೆ ಮಾನ ಮರ್ಯಾದೆ ಕರೆಕ್ಟಾಗಿ ಇರೋದು ಕೇಳು, ಕರೆಕ್ಟಾಗಿ ಇರೋದು ಇರಕ್ ಕೇಳು ಅಂತ ಹೇಳಿ ಒಂದ್ಸರಿ ಮಾತಾಡೋಣ ಅಂತ ಅನ್ಕೊಂಡಿದ್ದೆ ಸರ್.
ಹ್ಮ್. ಹ್ಮ್.
ಅದಕ್ಕೆ ಮಾರ್ನಿಂಗ್ ನಿಮ್ಗೆ ಕಾಲ್ ಮಾಡಿದೆ, ನಿಮ್ ಫೋನು ಸ್ವಿಚ್ ಆಫ್ ಬಂದಿತ್ತು ಸರ್.
ಯಾವಾಗ ಮಾಡಿದ್ರಿ?
ಮಾರ್ನಿಂಗ್ ಮಾಡಿದ್ದೆ ಸರ್, ಮಾರ್ನಿಂಗ್ ಒಂದು 10 ಗಂಟೆಗೆ ಮಾಡಿದ್ದೆ ಸರ್.
ಹಾ, ಹೌದ್ರಾ? ಓಕೆ ಓಕೆ, ಹಾ ಹಾ.
ಅದಕ್ಕೆ ಹುಡುಗಂಗೆ ಹೇಳ್ಬಿಡೋಣ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದೀನಿ ಸರ್.
ಹಾ, ಹೇಳಿ ಹೇಳಿ, ಹೇಳೋದ್ರಲ್ಲಿ ಏನ್ ತಪ್ಪಿಲ್ಲ. ಯಾಕಂದ್ರೆ ನಮ್ ಥರ್ಡ್ ಪರ್ಸನ್ ಇಂದ ಗೊತ್ತಾದ್ರೆ ನನಗ ಅವಮಾನ. ನಾನೇ ಹೇಳ್ತಾ ಇದ್ದೀನಿ, ಈ ತರ ಚೀಟಿಂಗ್ ಮಾಡಿದಾಳೆ, ನನ್ನನ್ ಮಾಡ್ಕೊಂತೀನಿ ಅಂತ ನನ್ನ ಹತ್ರ ದುಡ್ಡು ಇಸ್ಕೊಂಡು, ಒಡವೆ ಇಸ್ಕೊಂಡು, ಕಾರ್ ಇಸ್ಕೊಂಡು, ಫೋನ್ ಇಸ್ಕೊಂಡು ಈ ತರ ಎಲ್ಲ ಮಾಡಿರೋದು ಇದ್ ಮಾಡ್ಬಿಟ್ಟು ಇವಾಗ ನಿಮ್ಮನ್ನ ಈ ತರ 6 ಸಲ ಅಬ್ರೇಷನ್ ಆಗಿದೆ ಅಂತಾನೆ ಹೇಳಿ.
ಹಾಂ ಸರ್. ಸರಿ ಸರ್.
ಹೇಳಿ, ಆಮೇಲೆ ಅವ್ನ್ಗೆ ಹೇಳಿ, ಅದ್ರ ಮೇಲೆ ನಿಮ್ ಇಷ್ಟ.
ಹಾಂ ಸರ್.
ಥರ್ಡ್ ಪರ್ಸನ್ ಇಂದ ಗೊತ್ತಾಗೋದಕ್ಕಿಂತ ಮುಂಚೆ ನಾನೇ ಹೇಳಿದ್ದೀನಿ ನಿಮ್ಗೆ.
ಹಾಂ ಸರ್.
ಅದ್ರ ಮೇಲೆ ನಿಮ್ ಇಷ್ಟ, ನೀವು ಏನಾದ್ರೂ ಮಾಡ್ಕೊಳ್ಳಿ, ಆಗಿರೋದು ನೀವು ಅಲ್ವಾ ಅಂತ ಹೇಳಿ ಬಿಟ್ಬಿಡಿ ಅಷ್ಟೇ.
ಅಷ್ಟಲ್ಲ ಸರ್, ಆ ಫೋಟೋಸ್ ಎಲ್ಲ ಅವ್ನಿಗೇನು ಶೇರ್ ಮಾಡಲ್ಲ ಸರ್, ನೋಡ್ತೀನಿ ಅಷ್ಟೇ ಸರ್.
ಹ್ಞೂ, ಹಂಗ್ ಮಾಡಿ, ಹಂಗ್ ಮಾಡಿ.
ಯಾಕಂದ್ರೆ ಅವ್ನು ಕಳ್ಸಿದ್ರೆ ಮತ್ತೆ ಪ್ರಾಬ್ಲಮ್ ಆಗುತ್ತಲ್ವ ಸರ್.
ಹೌದೌದು ಹೌದು.
ಅದಕ್ಕೆ ಅವ್ನು ನೋಡಿಸ್ತೀನಿ ಅವನಿಗೆ.
ಹಾ ಹಾ.
ಅವನು ಏನು ಡಿಸಿಷನ್ ತಗೊಂತಾನೆ, ಇಲ್ಲ ಹುಡ್ಗಿನ್ ಮಾಡ್ಕೊಂತಾನೆ, ಇಲ್ಲಾಂದ್ರೆ ಇದು ಮಾಡ್ಕೊಂತಾನೆ, ಅದು ಅವ್ರ ಪರ್ಸನ್ ಸರ್.
ಅದು ಅವ್ರ ಪಾಡದು.
ಹಾಂ ಸರ್.
ಅದು ಅವ್ರ ಪಾಡು, ಏನೋ ಮಾಡ್ಕೊಳ್ಳಿ. ನೀವು ಫೋಟೋಸ್ ಏನು ಶೇರ್ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ನೋವಾಗುತ್ತೆ. ಬಟ್ ಇರೋ ವಾಸ್ತವನ ತಿಳಿಸಿ ಅಷ್ಟೇ.
ಹಾಂ ಸರ್.
ಈ ತರ ಮಾಡಿದಲ್ಲ, 6 ಸಲ ಆಪರೇಷನ್ ಆಗಿದೆ, ಅವ್ರ ಅಮ್ಮನೇ ಮಾಡ್ಸಿರೋದು, ಕರ್ಕೊಂಡೋಗಿ ಅಬಾರ್ಷನ್ ಅಂತಾನೆ ಹೇಳಿ.
ಹಾಂ ಸರ್. ಹಾಂ sir.
Okay.
Okay, thank you sir. ಅದೇ ನಿಮ್ಮ ಒಂದು ಮಾಹಿತಿ ಕೇಳೋಣ ಅಂತ ನಾನು ಬೆಳಗ್ಗೆಯಿಂದ ಟ್ರೈ ಮಾಡಿದೆ.
ಹಾ ಹಾ.
ಅದಕ್ಕೆ ಸರ್ ದಯವಿಟ್ಟು ನೋಡ್ಕೊಂಬಿಡಿ ಸರ್, ಟೆನ್ಷನ್ಗೆ ಸರ್.
ಇಲ್ಲ ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ. ಬಟ್ ಮಿಸ್ ಮಾಡ್ದಿರ ಅವ್ರಿಗೆ ಇನ್ಫಾರ್ಮ್ ಮಾಡಿ, ಮಾಡೋದ್ರಲ್ಲಿ ತಪ್ಪೇನಿಲ್ಲ ಇನ್ಫಾರ್ಮ್ ಮಾಡೋದ್ರಲ್ಲಿ.
ಹಾಂ ಸರ್, ಫುಲ್ಲು ಸರ್ ಬೇಜಾರಾಗ್ಬಿಟ್ಟೆ ಸರ್ ನಿಜವಾಗ್ಲೂ ಸರ್.
ಹ್ಮ್.
ಅವಳು ನೋಡಿ ಸೋಮವಾರ ನಾನು ಮೀಟ್ ಆಗಿದ್ಲು ಸರ್.
ಹ್ಮ್.
ಸೋಮವಾರ ಮೀಟ್ ಆಗಿ ನಾನು ಬರ್ತೀನಿ ಅಂತ ಅಂದಿದ್ಲು ಸರ್.
ಹ್ಮ್.
ಹಬ್ಬ ತಿರೋಗ್ಲಿ ಬರ್ತೀನಿ ಅಂತ ಅಂತ ಹೇಳ್ಬಿಟ್ಟು ನಾನು ಕೇಳ ಹೋದ್ರೆ ಅವಳು ಈ ತರ ಒಳಗೆ ಹೋಗಿ ಮದುವೆ ಮಾಡ್ಕೊಂಡಿದ್ದಾಳೆ ಅಂದ್ರೆ ಹೆಂಗ್ ಸರ್?
ಹ್ಮ್. ಹ್ಮ್. ಹುಡುಗಿರೇ ಹಂಗೆ, ಏನ್ ಮಾಡಕ್ಕಾಗಲ್ಲ. ಬಟ್ ಹುಡುಗಿರು ಒಳ್ಳೆಯವ್ರು ಇರ್ತಾರೆ, ಬಟ್ ಎಲ್ಲಾ ಈ ಇಂಥವ್ರಿಂದಾನೇ ಎಲ್ಲಾ ಹುಡುಗಿರಿಗೂ ಕೆಟ್ಟ ಹೆಸರು ಅಷ್ಟೇ.
ನನ್ಗಷ್ಟೇ ಸರ್, ನಂಗೆ ಅವಳು ಬೇಡ. ನೋಡಿ ಸರ್, ನೀವೇ ಆ ಮದುವೆ ಫೋಟೋ ಕಳ್ಸಿನ್ ಬೇಕಾ ನೋಡಿ ಸರ್ ಹೆಂಗಿದೆ ಅಂತ. ಈಗ ಖುಷಿಗಿದ್ದಾಳೆ ಸರ್ ಅವಳು.
ಕಳ್ಸಿ ಕಳ್ಸಿ.
ಮದುವೆ ಫೋಟೋ ಕಳ್ಸಿ ಹಂಗೆಲ್ಲ ಏನಾಗಿರಿ ಸರ್.
Okay okay.
ಎಷ್ಟು ಖುಷಿ ಇದ್ದಾಳೆ ಗೊತ್ತಾ ಸರ್ ಅವಳು?
ಹ್ಮ್.
ಅದು ನನಗೆ ಗೊತ್ತಿಲ್ಲ ಸರ್, ಅವರು ಎಲ್ಲಿ ಇಟ್ಟಿದ್ದಾರೆ ಏನಿತ್ತು ನಂಗೆ ಗೊತ್ತೇ ಇಲ್ಲ.
ಹ್ಮ್.
ನಾನೇನೋ ಒಂದು ನಾನು ಮನೆ ದೇವ್ರ ಪೂಜೆ ಮಾಡ್ತಾ ಇದೀನಿ ಸರ್.
ಹ್ಮ್.
ಏನೋ ಗೊತ್ತಿಲ್ಲ ಸರ್, ಹಿಂಗೋ ನನ್ನ ಇದ್ರ ಮುಖಾಂತರ ಅದೆಲ್ಲ ಗೊತ್ತಾಗ್ಬಿಡ್ತು ಸರ್.
ಹ್ಮ್.
ಎಲ್ಲಿ ಮದ್ವೆ ಆಯ್ತು, ಹುಡುಗನ್ ಯಾವ ಊರು ಎಲ್ಲ ಸಮೇತ ಸಮೇತ ಬಂದ್ಬಿಡ್ತು ಸರ್ ನನಗೆ.
ಹ್ಮ್. ಹ್ಮ್ ಹ್ಮ್.
ತಪ್ಪಲ್ಲ ಸರ್, ಈ ತರ ಮೋಸ ಮಾಡಿದ್ ಸರ್ ಅವಳು.
ಏನೋ ಯೋಚನೆ ಮಾಡಿ, ಅದಕ್ಕೆ ಹೇಳೋದು ಮದುವೆಗ್ ಮುಂಚೆ ದೈಹಿಕವಾಗಿ ಒಂದಾದ್ರೆ ಹಿಂಗೆ ಆಗೋದು ಅಂತ.
ನಾನು ಮೋಸ ನಾನೇ ತಪ್ಪಾಗ್ಬಿಟ್ಟೆ ಸರ್.
ಹ್ಮ್.
ನಾನು ಯೋಚನೆ ಮಾಡ್ಬೇಕಿತ್ತು ಸರ್ ನನಗೆ.
ಹ್ಮ್.
ಇದರಲ್ಲಿ ನನಗೆ ಅದು ತಲೆ ಓಡ್ಲಿಲ್ಲ ಸರ್.
ಯಾಕಂದ್ರೆ ಎಲ್ಲ ಕ್ಲಾರಿಟಿ ನಮ್ ಕಡೆ ಇದ್ಕೊಂಡ್ ನಾವ್ ಮಾಡೋದ್ ತಪ್ಪಾಗಲ್ಲ.
ಹಾಂ ಸರ್. ನೋಡಿ ಸರ್, ಎಷ್ಟು ಖುಷಿ ಇದ್ದಾಳೆ ಸರ್ ಅವಳು. ಬಂತ ಸರ್?
ಹಾ, ಬಂದಿದೆ.
ನೋಡಿ ಸರ್, ಎಷ್ಟು ಖುಷಿ ಇದ್ದಾಳೆ ಸರ್ ಅವಳು. ಒಬ್ರು ಮೋಸ ಮಾಡಿ ಇನ್ನೊಬ್ರ ಹತ್ರ ಮಲ್ಕೊಂಡು ಖುಷಿ ಇದ್ದಾಳೆ ಅಂದ್ರೆ ಹೆಂಗ್ ಸರ್?
ಥೂ.
ರಾತ್ರಿಯಿಂದ ನಿದ್ದೆ ಬಂದಿಲ್ಲ ಸರ್ ನನ್ಗೆ.
ನೀವು ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡಿ. ನಾನು ಅವ್ರಿಗೆ ಅದೇ ನೀವು ಕಳ್ಸಿದ್ರಲ್ಲ ಇನ್ಸ್ಟಾಗ್ರಾಮ್ ID, ಅದು ಓಪನ್ ಆಗಿಲ್ಲ.
ಹಾ ಸರ್.
ನಾನು ಎಷ್ಟು ಟ್ರೈ ಮಾಡಿದೆ, ಅದು ಓಪನ್ ಆಗಿಲ್ಲ.
ಹಾ ಸರ್. ನಾನು ರಾತ್ರಿ ನಾನು ಇನ್ನೊಂದು ಇತ್ತು ಸರ್ ಐಡಿ ನಂದು.
ಹ್ಮ್ ಹ್ಮ್.
ಅದು ನಂದು ಇನ್ನೊಂದು ಬ್ಲಾಕ್ ಮಾಡಿ ಐಡಿ ಇತ್ತು.
ಹ್ಮ್.
ಅದರಲ್ಲಿ ಫಾಲೋ ಆಗ್ತಿದ್ಲು ನನಗೆ.
ಹ್ಮ್.
ಅದನ್ನ ಫಾಲೋ ಆಗ್ಬಿಟ್ಟು ಅವನು ಯಾರಂತ ತಿಳ್ಕೊಂಡೆ.
ಹ್ಮ್.
ಅವನ್ದು ವೆಂಕಟ್ ಅಂತ, ವೆಂಕಟ್ ಗೌಡ ಅಂತ ಇತ್ತು. ಅವ್ನು ಕ್ಲಿಕ್ ಮಾಡ್ದೆ.
ಹ್ಮ್.
ನೋಡಿದ್ರೆ ಮದುವೆ ಆಗ್ಬಿಟ್ಟೈತೆ ಸರ್.
ಹ್ಮ್ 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 ಹ್ಮ್.
ಆ ಫ್ರೆಂಡ್ಗೆ ಹೇಳಿದೀನಿ ಸರ್, ಬೆಳಗ್ಗೆ ಇನ್ಫಾರ್ಮ್ ಮಾಡಿದೀನಿ, ಫ್ರೆಂಡ್ಗೆ ಇನ್ಫಾರ್ಮ್ ಮಾಡಿದೀನಿ.
ಹ್ಮ್.
ನೋಡಿ ಸರ್ ಹಿಂಗಿದೆ ಸರಿನಾ, ನಾನಂತೂ ಯಾವ್ದೇ ಕಾರಣಕ್ಕೂ ಬಿಡಲ್ಲ.
ಹ್ಮ್.
ನಿಮ್ ಹುಡುಗಂದು ಲೈಫ್ ಹಾಳಾಗುತ್ತೆ ಅಂತ ನೀವ್ ಹೇಳ್ತಾ ಇದೀರಾ.
ಹ್ಮ್.
ಈಗ ನನ್ನ ಲೈಫ್ ಎತ್ತು ಇಲ್ದ್ರ ಆಗೈತೆ ಸರಿನಾ, ನನ್ಗೆ ಅವಳು ಬೇಡ.
ಹ್ಮ್.
ನಾನು ಖರ್ಚು ಮಾಡೋ ನಾನು ದುಡ್ಡು ಒಂದ್ 25 ಲಕ್ಷ ಖರ್ಚು ಮಾಡ್ತೀನಿ, 25 ಲಕ್ಷ ಬೇಡ, ನನ್ಗೆ 20 ಲಕ್ಷ ಕೊಡ್ಸಿ, ಇದು ಪ್ರೂಫ್ ಕೊಡ್ತೀನಿ ನಾನು ಏನ್ ಕೊಡ್ಸಿದೀನಿ ಅವಳಿಗೆ ಅಂತ.
ಅಷ್ಟೇ ಅಷ್ಟೇ. ಯಾಕಂದ್ರೆ ಆ ಹುಡ್ಗಿ ಇವಾಗ ನಿಮ್ಮನ್ನ ಚೀಟ್ ಮಾಡಿ ದುಡ್ಡುಗೋಸ್ಕರ ನಿಮ್ಮನ್ನ ಲವ್ ಮಾಡಿರೋದಲ್ವಾ?
ಹಾ ಸರ್. ಹೌದು ಸರ್.
ನೀವು ಮಾಡಿ ಅಷ್ಟೇ. ಯಾಕಂದ್ರೆ ಚೀಟಿಂಗ್ ಸಲ ಅವಳು ಆತರ ಮೋಸ ಮಾಡಬಾರ್ದಿತ್ತು. ಒಂದ್ ಹುಡುಗನ್ ಲೈಫಲ್ಲಿ ಅವಳ ಫೀಲಿಂಗ್ಸ್ ಅನ್ನು ಆಟ ಆಡ್ಬಿಟ್ಟು ಯಾರ ಥರ್ಡ್ ಪರ್ಸನ್ ನ ಮದ್ವೆ ಆಗಿರೋದು ತಪ್ಪದು.
ಸರ್, ನನ್ನ ತಮ್ಮನ ಮದುವೆ ಮಾಡು ಮಾಡು ಅಂತ ತಮ್ಮನ ಮದುವೆ ಮಾಡಿಸ್ಬಿಟ್ಲು ಸರ್.
ಹ್ಮ್.
ನನ್ನ ತಮ್ಮನ್ಗೆ ಒಂದ್ ವರ್ಷ, ಒಂದ್ ತಮ್ಮನ ಮಗುಗೆ 1 ವರ್ಷ 3 ತಿಂಗಳು ಸರ್.
ಹ್ಮ್.
ಈಗ ನಾನೆಲ್ಲಿ ಹೋಗ್ಲಿ ಸರ್?
ಹ್ಮ್ ಹ್ಮ್ ಹ್ಮ್.
ಇಲ್ಲ ಅವತ್ತೇ ನಾನು ಕೇಳಿದಾಗ ಆಯ್ತು ನಿನ್ ಪಾಡ್ ನೀನ್ ಮದುವೆ ಮಾಡ್ಕೊಂತಿದ್ದೆ, ನಾನು ಮಾಡ್ಕೊಂಡ್ಬಿಡ್ತಿದ್ದೆ ಸರ್ ನಾನು.
ಹ್ಮ್.
ಅಲ್ವಾ ಸರ್?
ಹೌದು, ಖಂಡಿತ.
ಅದಕ್ಕೆ ಸರ್ ಮಾರ್ನಿಂಗ್ ನಿಮ್ಗೆ ಕಾಲ್ ಮಾಡಿದೆ, ನನಗೆ ವಿಚಾರ ಗೊತ್ತಾಗ್ತದೆ, ರಾತ್ರಿನೇ ಬಂದ್ಬಿಡ್ತು ವಿಚಾರ ನನಗೆ.
ಹ್ಮ್.
ಮಾರ್ನಿಂಗು ಒಂದು 10 ಗಂಟೆ ನಿಮ್ಗೆ ಕಾಲ್, 9:30 10 ಗಂಟೆ ಕಾಲ್ ಮಾಡಿ ಸ್ವಿಚ್ ಆಫ್ ಬಂತು.
ಹ್ಮ್ ಹ್ಮ್.
ಅದಕ್ಕೆ ಈಗ ನಿಮ್ಗೆ ಕಾಲ್ ಮಾಡಿ ಇದು ಮಾಡಿ ಇನ್ಫಾರ್ಮ್ ಮಾಡೋಣ ಸರ್ ಅಂತ ನಿಮ್ಮನ್ನ ಒಂದ್ಸರಿ ಕೇಳ್ತಿದ್ದೀನಿ ಸರ್.
ಮಾಡಿ ಮಾಡಿ ಕಂಪ್ಲೇಂಟ್ ಮಾಡಿ.
ಹಾ.
ಟ್ರೈ ಮಾಡಿ. ನೆಕ್ಸ್ಟ್ ಪೊಲೀಸ್ ಅವ್ರು ಏನಂತ ಹೇಳಿದ್ರು?
ಪೊಲೀಸರು ಆಯ್ತಪ್ಪ ನೋಡೋಣ ಮಾತಾಡೋಣ ಅಂತಾರೆ ಸರ್, ರೆಸ್ಪಾನ್ಸೇ ಮಾಡ್ತಿಲ್ಲ ಪೊಲೀಸರು ಸರ್.
ರೆಸ್ಪಾನ್ಸ್ ಮಾಡ್ತಿಲ್ವಾ?
ಮಾಡ್ತಿಲ್ಲ ಸರ್. ಅದಕ್ಕೆ ನಿಮ್ಗೆ ಕೇಳ್ಬಿಟ್ಟು ಹುಡುಗಂಗೆ ಹೇಳ್ಬಿಡೋಣ ಸರ್ ಅಂತ ನಿಮ್ಗೆ ಒಂದು ಹೇಳಿದ್ದೆ ಸರ್. ಈಗ
ಅವ್ರು ರೆಸ್ಪಾನ್ಸ್ ಮಾಡಿಲ್ವಾ ಪೊಲೀಸ್ ಅವರು?
ರೆಸ್ಪಾನ್ಸೇ ಮಾಡ್ತಿಲ್ಲ ಸರ್ ಅವರು.
ಏನಂತ ಹೇಳಿದ್ರು?
ಆಯ್ತಪ್ಪ ಆಯ್ತಪ್ಪ ಹುಡುಗಿ ಕಂಪ್ಲೇಂಟ್ ಕೊಡು, ಒಂದು ಕಂಪ್ಲೇಂಟ್ ಕೊಡು, ಕರ್ಸ್ತೀವಿ ಅಂದ್ರು.
ಹ್ಮ್. ಹ್ಮ್.
3 ಡೇಸ್ ಆಯ್ತು, 4 ಡೇಸ್ ಆಯ್ತು, ಕರ್ಸಿಲ್ಲ ಸರ್ ಅವರು.
ಕಂಪ್ಲೇಂಟ್ ಕೊಟ್ರಾ?
ಕೊಟ್ಟಿದ್ದೀನಿ ಸರ್.
Okay okay.
ಈಗ ನೋಡ್ತೀನಿ ಸರ್, ಆದ್ರೂ ನೋಡ್ತೀನಿ, ಹುಡುಗನಿಗೆ ಇನ್ಫಾರ್ಮ್ ಮಾಡ್ತೀನಿ.
ಹ್ಮ್.
ಮಾಡ್ಬಿಟ್ಟು ಇದು ಆನ್ಲೈನ್ ಅಲ್ಲಿ ಒಂದು ಕಂಪ್ಲೇಂಟ್ ಮಾಡ್ತೀನಿ ಸರ್.
ಆನ್ಲೈನ್ ಕಂಪ್ಲೇಂಟ್ ಕೊಡ್ರಿ, ಮತ್ತೆ ಕಾಲಲ್ಲಿ ಕಂಪ್ಲೇಂಟ್ ಮಾಡಿ.
ಹಾಂ ಸರ್.
ರಿಟರ್ನ್ ಕಂಪ್ಲೇಂಟ್ ಅವ್ರು ತಗೊಂಡಿಲ್ಲ ಅಂದ್ರೆ ಕಾಲ್ ಮಾಡಿ ಕಂಪ್ಲೇಂಟ್ ಮಾಡಿ.
ಹಾಂ ಸರ್. ಹಾಂ ಸರ್.
ಇಲ್ಲ ಹಂಗೂ ಇಲ್ಲ ಅಂತಂದ್ರೆ ಪೋಸ್ಟಲ್ಲಿ ಕಂಪ್ಲೇಂಟ್ ಮಾಡ್ಕಾಕ್ಬಿಡಿ.
ಸರಿ sir.
Okay.
Okay sir, thank you sir.
ಯಾವ
Sir, ಅವ್ನಿಗೆ ಇನ್ಫಾರ್ಮ್ ಮಾಡೋದು ಏನು ತಪ್ಪೇನಿಲ್ಲ ಸರ್?
ಖಂಡಿತ ಇಲ್ಲ, ಖಂಡಿತ ಇನ್ಫಾರ್ಮ್ ಮಾಡಿ.
ಸರಿ sir, okay sir.
Okay.
Okay, thank you sir.
Yeah, okay.